ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಹನ್ನೆರಡನೆಯ ಶತಮಾನದ ಶ್ರೇಷ್ಠ ಅನುಭಾವಿ ಕವಯತ್ರಿ ಅಕ್ಕಮಹಾದೇವಿಯವರ ಒಂದು ಬಹಳ ಗಮನಾರ್ಹವಾದ ವಚನವನ್ನು ನೋಡೋಣ. ಚನ್ನಮಲ್ಲಿಕಾರ್ಜುನನ ಒಂದು ನಿಲುವು ಅಂದ್ರೆ ಆ ಪರಮಾತ್ಮ ಚನ್ನಮಲ್ಲಿಕಾರ್ಜುನ ಎಲ್ಲೆಲ್ಲೂ ಇದ್ದಾನೆ ಅಂತ ಹೇಳ್ತೀವಿ. ಆದರೆ ಏಕೆ ಸುಲಭವಾಗಿ ಯಾರ ಕಣ್ಣಿಗೂ ಕಾಣಿಸಲ್ಲ? ಇದನ್ನ ಅಕ್ಕಮಹಾದೇವಿಯವರು ತಮ್ಮ ವಚನದಲ್ಲಿ ಹೇಗೆ ವಿವರಿಸಿದ್ದಾರೆ ಅನ್ನೋದನ್ನ ಇಂದಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಆ ವಚನ ಹೀಗಿದೆ: ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಶಿಲೆಯ ಮರೆಯ ಹೇಮದಂತೆ, ತಿಲದ ಮರೆಯ ತೈಲದಂತೆ, ಮರದ ಮರೆಯ ತೇಜದಂತೆ, ಭಾವದ ಮರೆಯ ಬ್ರಹ್ಮವಾಗಿಪ್ಪ ಚನ್ನಮಲ್ಲಿಕಾರ್ಜುನನ ನಿಲುವ ನರಿಯಬಾರದು. ನೋಡಿ, ಎಷ್ಟು ಸುಂದರವಾದ ಹೋಲಿಕೆಗಳು ಹೇಳ್ತಾರೆ ಇಲ್ಲಿ. ದೈವದ ಅಗೋಚರತೆ ಅನ್ನುವ ವಿಷಯವನ್ನೇ ನೇರವಾಗಿ ತಗೊಂಡಿದ್ದಾರೆ. ಪ್ರತಿಯೊಂದು ರೂಪಕ ಅದು ದೈನಂದಿನ ಜೀವನದ್ದೇ ಕೂಡ, ಆದರೆ ಅದರ ಅರ್ಥ ಬಹಳ ಆಳವಾಗಿದೆ. ನೆಲದ ಮರೆಯ ನಿಧಾನ ಅಂದ್ರೆ ಭೂಮಿಯ ಒಳಗೆ ಬಚ್ಚಿಟ್ಟಿರುವ ಒಂದು ನಿಧಿ ತರ. ಹಾಗೆ ಫಲದ ಮರೆಯ ರುಚಿ ಅಂದ್ರೆ ಹಣ್ಣಿನ ಒಳಗಿರುವ ಸವಿ. ಆಮೇಲೆ ನೋಡಿದ್ರೆ ಕಾಣಲ್ಲ, ಆದರೆ ಇರುತ್ತೆ ನಿಖರವಾಗಿ. ಹಾಗೆ ನೆಕ್ಸ್ಟ್ ಸಾಲಲ್ಲಿ ನೋಡೋದಾದ್ರೆ ಶಿಲೆಯ ಮರೆಯ ಹೇಮ ಅಂದ್ರೆ ಕಲ್ಲಿನೊಳಗೆ ಚಿನ್ನದ ಒಂದು, ತಿಲದ ಮರೆಯ ತೈಲ ಅಂದ್ರೆ ಎಳ್ಳಿನೊಳಗೆ ಎಣ್ಣೆ, ಆಮೇಲೆ ಮರದ ಮರೆಯ ತೇಜ ಅಂದ್ರೆ ಕಟ್ಟಿಗೆಯಲ್ಲಿರುವ ಬೆಂಕಿ ಅಥವಾ ಶಕ್ತಿ ಅಂತ ಹೇಳ್ಬೋದು. ಒಂದು ವಸ್ತುವಿನ ಅದರ ಹೊರಗಿನ ರೂಪ ಎಲ್ಲ ಅದರ ಒಳಗಿನ ಸತ್ವವನ್ನು, ಅದರ ನಿಜವಾದ ಮೌಲ್ಯವನ್ನ ಹೇಳುತ್ತೆ. ಹಾಗಾದ್ರೆ ದೇವರ ಬಗ್ಗೆ ಮಾತ್ರ ಅಲ್ಲ, ಇದು ಪ್ರಪಂಚದ ಬೇರೆ ಸತ್ಯಗಳಿಗೂ ಕೂಡ ಅನ್ವಯ ಆಗುತ್ತೆ ಅನ್ಸುತ್ತೆ. ಆ ಮರದ ಮರೆಯ ತೇಜ ಅನ್ನೋದು ನಿಜಕ್ಕೂ ಸ್ವಲ್ಪ ಯೋಚನೆ ಮಾಡಿಸುತ್ತೆ. ಒಂದು ಸಾಮಾನ್ಯ ಕಟ್ಟಿಗೆ ತುಂಡಲ್ಲಿ ಬೆಂಕಿ ಅಡಗಿದೆ ಅಂದ್ರೆ ಎಲ್ಲದರಲ್ಲೂ ಒಂದು ಆಂತರಿಕ ಶಕ್ತಿ ಇದೆ ಅಂತ ಅಕ್ಕಮಹಾದೇವಿಯವರು ಹೇಳ್ತಾರೆ. ಖಂಡಿತವಾಗಿ ಇದು ಒಂದು ವ್ಯಾಖ್ಯಾನದ ಸಾಧ್ಯ. ಆದರೆ ಅದಕ್ಕಿಂತ ಮುಖ್ಯವಾಗಿ ಮುಂದಿನ ಸಾಲು ಇದೆಯಲ್ಲ, ಇದು ತುಂಬಾ ಗಮನಾರ್ಹವಾಗಿದೆ. ಭಾವದ ಮರೆಯ ಬ್ರಹ್ಮವಾಗಿಪ್ಪ ಅಂದ್ರೆ ಇಲ್ಲಿ ವಿಷಯ ನೇರವಾಗಿ ದೈವಕ್ಕೆ, ಆ ಪರತತ್ವಕ್ಕೆ ಬರುತ್ತೆ. ಅಂದ್ರೆ ನಮ್ಮ ಭಾವನೆಗಳ ಆಳದಲ್ಲಿ ಅಥವಾ ನಮ್ಮ ಅರಿವಿನಲ್ಲೇ ಆ ಬ್ರಹ್ಮ ಇರೋದು ಅಂತ ಬಹುತೇಕ ಒಂದು ಇದೇ ಅರ್ಥ. ಹಾಗಾದ್ರೆ ಹೊರಗಡೆ ಎಲ್ಲೋ ಹುಡುಕೋದು ಬೇಕಿಲ್ಲ, ನಮ್ಮ ಒಳಗೇನೆ ಇದೆ ಅಂತ ಅಲ್ವಾ? ಅದೇ ದೈವ ಎಲ್ಲೆಲ್ಲೂ ಇದ್ದಾನೆ, ಸರ್ವಾಂತರ್ಯಾಮಿ. ಆದರೆ ಅವನನ್ನ ಕಂಡುಹಿಡಿಯೋಕೆ ಹೊರಗಿನ ಜಗತ್ತನ್ನ ಹುಡುಕೋಕ್ಕಿಂತ ನಮ್ಮದೇ ಪ್ರಜ್ಞೆ, ನಮ್ಮ ಭಾವ ಇದೆಯಲ್ಲ, ಅದರ ಆಳಕ್ಕೆ ಇಳಿಬೇಕು ಅನ್ನೋ ಒಂದು ಸೂಚನೆ. ಇದು ಬಾಹ್ಯ ಹುಡುಕಾಟದಿಂದ ಸಿಗೋದಲ್ಲ. ಹಾಗಾದ್ರೆ ಕೊನೆಯ ಸಾಲಲ್ಲಿ ಹೇಳ್ತಾರೆ, ಚನ್ನಮಲ್ಲಿಕಾರ್ಜುನನ ನಿಲುವನ್ನ ಹರಿಯಬಾರದು. ಇದು ಕೇಳೋಕೆ ಸ್ವಲ್ಪ ನಿರಾಶೆ ತರ ಅಲ್ವಾ? ಹರಿಯೋಕೆ ಆಗದೆ ಆಗದೆ ಇರುವ ಅಂದ್ರೆ ನಮ್ಮ ಪ್ರಯತ್ನ ವ್ಯರ್ಥನ? ಇದೊಂದು ಸೂಕ್ಷ್ಮವಾದ ಪ್ರಶ್ನೆ. ಹರಿಯಬಾರದು ಅಂದ್ರೆ ಬಹುಶಃ ನಮ್ಮ ಸಾಮಾನ್ಯ ತಿಳುವಳಿಕೆಯಿಂದ, ಅಂದ್ರೆ ಬುದ್ಧಿಯಿಂದ, ಇಂದ್ರಿಯಗಳಿಂದ ಆತನ ಸಂಪೂರ್ಣ ಸ್ವರೂಪವನ್ನು ಅಳೆಯೋಕೆ, ಪೂರ್ತಿಯಾಗಿ ಗ್ರಹಿಸೋಕೆ ಆಗಲ್ಲ ಅಂತ ಅರ್ಥವೇ ಹೊರತು ಆತನನ್ನ ಅನುಭವಿಸೋಕೆ ಆಗಲ್ಲ ಅಂತ ಅಲ್ಲವೇನೋ? ಅದು ತರ್ಕಕ್ಕೆ ಮೀರಿದ್ದು. ಅನುಭವಕ್ಕೆ ಆಳವಾದ ಅನುಭೂತಿ ಮಾತ್ರ ದಕ್ಕೋದು, ಅಷ್ಟು ಸುಲಭವಾಗಿ ತಿಳಿಯುವ ಸ್ಥಿತಿ ಅಲ್ಲ.
ಹಾಗಾದ್ರೆ ತಿಳುವಳಿಕೆಯ ಮಿತಿಗಳ ಬಗ್ಗೆ ಎಚ್ಚರಿಸ್ತಾ ಇದ್ದಾರೆ ಅಕ್ಕ ಮಹಾದೇವಿಯವರು. ಹಾಗಾದ್ರೆ ಈ ಇಡೀ ವಚನದಿಂದ ನಾವು ಮುಖ್ಯವಾಗಿ ಏನು ತಿಳ್ಕೋಬಹುದು, ಇದರ ಸಾರ ಏನು ಒಟ್ಟಾರೆ ಅನ್ನೋದಾದ್ರೆ, ದೇವರು ನಮ್ಮ ಸುತ್ತಮುತ್ತ ನಮ್ಮ ಒಳಗೇನೆ ಇದ್ದಾನೆ. ಹೇಗೆ ನಿಧಿ ತರ, ರುಚಿ ತರ, ಚಿನ್ನದ ತರ, ಎಣ್ಣೆ ತರ, ಈ ತೇಜ ಹಾಗೆ ಇವೆಲ್ಲ ಸೂಕ್ಷ್ಮವಾಗಿ ಅಡಗಿದ್ದಾನೆ. ಅದನ್ನ ನೋಡೋಕೆ, ಗ್ರಹಿಸೋಕೆ ನಮ್ಮ ಸಾಮಾನ್ಯ ಕಣ್ಣು, ಸಾಮಾನ್ಯ ಬುದ್ಧಿ ಸಾಕಾಗಲ್ಲ. ಅದಕ್ಕೆ ಒಂದು ವಿಶೇಷವಾದ ಒಂದು ಒಳಗಣ್ಣು ಬೇಕು, ಆಂತರಿಕ ದೃಷ್ಟಿ ಬೇಕು ಅನ್ನೋದೇ ಇದರ ಮುಖ್ಯವಾದ ಸಂದೇಶ ಅಂತ ತಿಳ್ಕೊಬೋದು. ನಮ್ಮ ಗ್ರಹಿಕೆ ಆಚೆಗೂ ಏನೋ ಇದೆ ಅಂತ ಯೋಚನೆ ಮಾಡೋ ಹಾಗೆ ಮಾಡುತ್ತೆ ಈ ವಚನ. ಕೊನೆಗೆ ಈ ವಚನ ನಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆಯನ್ನ ಮೂಡಿಸುತ್ತೆ. ನಾವು ದಿನ ನೋಡೋ ಈ ಪ್ರಪಂಚ ಇದೆಯಲ್ಲ, ಇದರ ಪದರಗಳ ಕೆಳಗೆ ಅಥವಾ ಆಳದಲ್ಲಿ ಏನೋ ಸತ್ಯ ಅಡಗಿದೆ ಅಂತ ಈ ವಚನ ಹೇಳುತ್ತೆ. ಆ ಮರೆಯಾದ ಸತ್ಯವನ್ನ ಅದನ್ನ ತಿಳಿಯೋಕೆ ನಮ್ಮ ಭಾವದ ಆಳಕ್ಕೆ ಇಳಿದು ನೋಡ್ತಿದ್ದೀವಾ? ಆ ಒಂದು ದೃಷ್ಟಿಯನ್ನ ಹೇಗೆ ಬೆಳೆಸ್ಕೊಳ್ಬೇಕು? ಬಹುಶಃ ಇದು ಕೇಳುಗರು ಸ್ವಲ್ಪ ಯೋಚನೆ ಮಾಡಬೇಕಾದಂತಹ ವಿಷಯ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.